ಏನಂದ್ರೆ ನಮ್ಮಅಮ್ಮ ಹೊಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ ಅದಕ್ಕೆ ತಾಯಿ ಮಗಳೂ ದೂರ ಮಾಡ್ತಾರೆ ನಮ್ಮಅಮ್ಮನ ಬಿಟ್ಟು ನಾನು ಇರಂಗಿಲ್ಲ ಅಂತ ಭಯ ಇಲ್ಲೇ ಅಮ್ಮ ನೀನು ಸಾಯೋವರೆಗೂ ಇಲ್ಲೇ ಇರಲಿ ಇನ್ನ ಬೇರೆ ಯಾರಿಗಾದ್ರು ಕೊಟ್ಟು ನಿನ್ನ ದುಡ್ಡು ತಗೋತೀನಿ ಅಂತಂದ್ರೆ ಅಜ್ಜಿರಿಗೆ ದೊಡ್ಡವ್ರಿಗೆ ಹೊಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ ಬೆಳಗ್ಗೆ ಎಷ್ಟಿಷ್ಟು ಮುದ್ದೆ ಕೊಡ್ತಾರೆ ಆ ಇಷ್ಟಿಷ್ಟು ಮುದ್ದೆ ತಿಂದ್ರೆ ರಾತ್ರಿವರೆಗೂ ಊಟ ಊಟನೇ ಇರಂಗಿಲ್ಲ ಇಷ್ಟು ಜನ ಸತ್ತೋಗ್ಯಾರೆ ಎಷ್ಟೋ ಜನ ಸತ್ತೋಗ್ಯಾರೆ ಥ್ಯಾಂಕ್ಸ್ ಟು ಮೇಡಮ್ ಇದು ಎಲ್ಲಾನೇ ಕಾಪಾಡ್ತೆ ಮಾ ಕಷ್ಟ ಸಾಕು ಎಲ್ಲಾನೇ ಕಲ್ಸ್ಕೊಟಾಲಂತೆ ದುಡ್ಡು ಕೇಳ್ತಾರೆ 2000 3000 5000 ಕೇಳ್ತಾರೆ ಏನು ಒಂದು ಅಮ್ಮನ ಮಡಿಲು ಆಶ್ರಮದ ಬಗ್ಗೆ ಸೋಶಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತು ನಾನು ಒಂದು ಆಶ್ರಮದ ಒಳಗೆ ನುಗ್ಗಿ ಅಲ್ಲಿರುವಂತ ಜನರ ಕಷ್ಟಗಳನ್ನು ತಿಳ್ಕೊಳ್ಳುವಂತದ್ದು ಸುಮಾ ಅವರು ಆಶ್ರಮದಿಂದ ತಪ್ಸ್ಕೊಂಡ್ ಬಂದ್ಮೇಲೆ ಏನೊಂದು ವಿಡಿಯೋ ವೈರಲ್ ಆಗಿತ್ತು ಅದರ ಒಂದು ಕುರಿತಾಗಿ ನಾನು ಆಶ್ರಮದೊಳಗೆ ಹೋಗಿ ಅಲ್ಲಿರುವಂತ ಪ್ರತಿ ಒಬ್ಬರ ಕಷ್ಟನ ತಿಳ್ಕೊಂಡು ಸಮಾಜಕ್ಕೆ ಆಶ್ರಮದಲ್ಲಿ ನಡೆಯುವಂತ ಆಗು ಹೋಗುಗಳನ್ನ ತೋರಿಸುವಂತ ಕೆಲಸ ನಾನು ಮಾಡಿದ್ದೆ ಹಾಗ ಇಲ್ಲಿ ಕೂಡ ಇವರಿಬ್ರು ಏನಿದ್ದಾರೆ ಇವರು ಅಮ್ಮನ ಮಾಡಿಲು ಆಶ್ರಮದ ಒಂದು ತಾಯಿ ಮತ್ತೆ ಮಗಳು ಮೀರೇಮಲ್ಲಿ ರೇವತಿ ಮೇಡಮ್ ಏನ್ ಮನಿನ ಹೆಸರು

ವಾರಂಡ್ ರೋಲ್ ಚೇಸ್ತಿನ ಚಾರ್ ವಾರೋಲ್ ಪೋಸ್ತಾರ ರಾತ್ರಿ ಮಳೆ ಅದೇ ಕಿಚ್ರಿ ಕಿಚ್ರಂಡ್ ಗಂಜಿ ಗಂಜಿ ಅನ್ನ ಬೆಡ್ತಾರು ಅದ್ರ ಚೊಪ್ತೀ ಕದ ಶಶಿಕಲಾ ಒಳ್ ಚೊಪ್ ಶಶಿಕಲಾ ಅವ್ರು ಹೇಳ್ತಾರಲ್ವಾ ಇಲ್ಲ ನಾವು ಊಟ ಕೊಡ್ತಾ ಇದ್ರಿ ಯಾಕೆ ಸುಳ್ಳು ಹೇಳ್ತೀರಾ ಅಂತ ನಿಮ್ನೆಲ್ಲಾ ಬೆದರ್ಸ್ತಾರೆ ನಾನು ಆಶ್ರಮಕ್ಕೆ ಬಂದು ಹೋದ್ಮೇಲೆ ನಿಮ್ಗೆ ಏನಾದ್ರು ಕೊಟ್ರಾ ತೊಂದರೆ ಕೊಡ್ತಾನೆ ಅವ್ನ ಪಾಪ ಇಲ್ಲೇ ಓದ್ತದೆ ಪಾಪ ಇಲ್ಲೇ ಓದ್ತದೆ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಆಯ್ತು ಅಲ್ಲಿ ಇದು ಅನಿ ಬರೀ ಸುಳ್ಳೇ ಇರ್ತದೆ ಮಗು ಮಗಳ ಕೇಳ್ತೆ ನಾನು ಸಿಕ್ಕಂದ್ರ ಮಠ ಕೇಶ ಮಠ ಹೋಗಿ ಬಿಟ್ಟು ಬಿಡ್ರಿ ಅನ್ನ ಅಂಟೆ ಬೇಡ ತಾಯಿನ ಬೇರೆ ಸೇರ್ಸ್ಕೋರು ಒಟ್ಟು ಮಗಳ್ನೆ ಅಲ್ಲಿ ನೀವೇನ್ ಮಾಡ್ತೀವಿ ಅನ್ನೋ ತನ್ನ ಮಗಳನ್ನ ದೂರ ಮಾಡೋದ್ ಎಷ್ಟು ಪ್ರಯತ್ನ ಮಾಡ್ನಿ ಅವಾಗ ಎಲ್ಲಾರ್ ಹೊಡಿತಾರೆ ಬೈತಾರೆ ಆ ಬೇಗ ಹಾಕ್ತಾರೆ హెల్ప్ మాట్లే ఇల్లేని చాయిస్ ఇవరు ఏమీ ఫోన్ ఫోన్లీరు ఏమీ ఇరు మేడం అస్సాయిత మేమందరం ఏం మాడ ఈ మేడం సో బంది ఆవ సుమ బంద్రీ సుమ బ నేను ఎు కేసినీలకి హెల్ప్ మి అని నాకు అసూ ప్రామిస్ మారి అక్క నేను మాతీ నేను మాట మీద ఇల్తీన అని చెప్పి టీవీ వి నైన్గోస్కర ಕೇಳಿದೆ ಆವಾಗಿದ್ದು ಟಿ ವಿ ನಾನು ಎಲ್ಲರೂ ಬಂದಿರಿ ಕಾಪಾಡ್ರಿ ದಯವಿಟ್ಟು ಕಾಪಾಡ್ರಿ ಅನ್ನೋ ಹೇಳ್ತೀನಿ ಮೂವರು ಜನ ಬಂದು ಮೇಲೆ ಅಲ್ಲಾರ್ಲು ಓಪನ್ ಕೆಲ್ಸ್ಕೊಳ್ತೀರಿ ಆವಾಗ ಎಲ್ಲರೂ ಬಿಟ್ಟು ಬಿಡ್ತೀನಿ ಬಂದಿರಿ ನೀವೆಲ್ಲಾರು ಕರ್ಕೊಂಡು ಬರ್ತೀನಿ ಅಂತ ಕೇಳ್ಕೊಳ್ರಿ ಆವಾಗ ನಿಂಚಿ ಈಗ ಇವಾಗ ನಿಮಗೆ ಹೊಡೆದ್ರ ಅಲ್ಲಿ ನಾನು ಬಂದು ಹೋದ್ಮೇಲೆ ಏನಾದರೂ ನಿಮಗೆ ಬೈಯೋದು ಹೊಡೆಯೋದು ಮಾಡಿದ್ರೇದು ಮೇಡಮ್ అలా నాను నేను వచ్చేసి వీడియో చేసేసి వస్తుంది కదా ఆమె మీ కొట్టేది గద్రేది మేడం చేయలేదు ಟಿ ನೈನ್ ಆಲ್ರೆಡಿ ಕಂಪ್ಲೇಂಟ್ ಕಂಪ್ಲೇಂಟ್ ಇಂಪ್ಲೈಂಟ್ ಎಲ್ಲಿ ಟಾರ್ ತರು ಯಾರೇ ಸುಳ್ಳು ಹೇಳಿದ್ರೇನು ದೊಡ್ಡೋರ್ ಸುಳ್ಳು ಹೇಳಿದ್ರೇನು ಮಕ್ಳು ಸುಳ್ಳು ಹೇಳೋದಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಈ ಮಗು ಹತ್ರನೇ ಕೇಳ್ತೀನಿ ಅಮ್ಮ ನಿಮ್ ಆಶ್ರಮದಲ್ಲಿ ಊಟ ಹಾಕ್ತಾತ್ ಇಲ್ಲ ನಿಮ್ ಊಟ ಸಾಕಾಗ ಇಲ್ಲ ಚೆನ್ನಾಗ್ ನೋಡ್ಕೊಳ್ತಾ ಇದ್ರ ಇಲ್ಲ ಭಯ ಇತ್ತ ನಿಂಗೆ ಶಶಿಕಲಾ ಆಂಟಿ ಅಂದ್ರೆ ಭಯನಾ ಯಾಕೆ ಭಯ ಏನಂದ್ರೆ ಹೊಡಿಯೋದು ಬೈಯೋದು ಎಲ್ಲಾ ಮಾಡ್ತಾರ ಅದಕ್ಕೆ ತಾಯಿ ಮಗಳೂನ ದೂರ ಮಾಡ್ತಾರೆ ನನ್ನ ಮಮ್ಮನ ಬಿಟ್ಟು ನಾನ್ ಇರಂಗಿಲ್ಲ ಅಂತ ಭಯ ಭಯನಾ ಅದಕ್ಕೆ ಆಂಟಿ ಹೇಳಿದಂಗೆ ಕೇಳ್ತಾ ಇತ್ತ ಈಗ ನಾನ್ ಆಶ್ರಮಕ್ ಬಂದೋದ್ಮೇಲೆ ಶಶಿಕಲಾ ಆಂಟಿ ಏನಾದ್ರೂ ನಿಮ್ಮನ್ ಬೈದ್ರಾ ಬೈದ್ರು ಇನ್ನೇನಂದ್ರೆ ನೀವು ಇನ್ನ ಬಂದಿಲ್ಲಲ್ಲ ಲೇಟ್ ಆಗಿ ಬರ್ತಾ ಇದೀರಲ್ಲ ಅದಕ್ಕೆ ನಾವು ಯಾರಾದ್ರೂ ಮನೆಗ್ ಹೋಗುದ್ರೆ ನಿಮ್ ಕೊಟ್ಟೋಗ್ತಾರಲ್ಲ ಅದಕ್ಕೆ ಲೆಟರ್ ಬರ್ದಿವಿ ನಮ್ಮನ್ನ ಬೈದ್ರು ನಮ್ಮನ್ನ ಹೊಡೆದ್ರು ನಾನು ನಿನ್ನ ಸ್ಕೂಲಗ್ ಸೇರಿಸ್ತೀನಿ ಬಾ ಅಂದಿದ್ದಕ್ಕೆ ಶಶಿಕಲಾ ಆಂಟಿ ಏನಂದ್ರು నా ఇల్లేదు నిన్న మమ్మ నేను వరకు ఇల్లే ఇల్లే ఓదుకో నేను నిన్నమ్మ సాయ కంటే నేను నన్ను నిన్న బేరే యారి కొట్టి ಅಕ್ಕ ನಾನ್ ಆಶ್ರಮಕ್ ಬಂದು ಹೋದ್ಮೇಲೆ ನಿಮ್ನ ತಾಯಿ ಮಕ್ಕಳನ್ನ ಈಚೆ ತರಿಸಬೇಕು ಅಂತ ಹೇಳಿ ತುಂಬಾ ಶ್ರಮ ಪಟ್ಟು ಸರ್ಕಾರಕ್ಕೂ ಲೆಟರ್ ಕೊಟ್ಟು ಇವತ್ ನಿಮ್ಮಿಬ್ಬರನ್ನು ಕೂಡ ಈಚೆ ಕರ್ಸಿದ್ದೀನಿ ಖುಷಿನಾ ಓದ್ತಿಯಾ ನಿನ್ಮೇಲೆ ಓದ್ಕೊಳ್ತಿಯಾ ಇವರು ವಯಸ್ಸೇನು ಆಗಿಲ್ಲ ಆದ್ರೂ ವಯಸ್ಸಿರೋಂಥ ಏಜ್ ಇರುವಂಥ ವಯಸ್ಸಲ್ಲಿ ದುಡ್ಕೊಂಡು ಮಕ್ಕಳನ್ನ ಸಾಕುವಂಥ ವಯಸ್ಸಲ್ಲಿ ಆಶ್ರಮಗಳಲ್ಲಿ ಯಾಕೆ ಇರಬೇಕು ಅನ್ನೋ ನನ್ನ ಪ್ರಶ್ನೆ ಯಾವಾಗೂ ಹೇಳ್ತಾ ಇರ್ತೀನಿ ನಾನು ಅನಾಥ್ರು ಎಲ್ಲ ಕುಟುಂಬದವ್ರು ಇದ್ದು ಅನಾಥ ಆಗೋದು ಬೇಡ ಯಾರು ಕುಟುಂಬದವ್ರು ಇಲ್ಲ ಅಂದ್ರೆ ಯಾರು ಇಲ್ಲ ಅಂದ್ರೆ ಒಂದು ಅನಾಥ ಆಶ್ರಮಕ್ಕೆ ಸೇರೋದ್ರಲ್ಲೂ ನ್ಯಾಯ ಇರುತ್ತೆ ಬಟ್ ದುಡಿಯೋ ವಯಸ್ಸಿದ್ದು ಚಿಕ್ಕ ಮಕ್ಕಳಿದ್ದು ಅವ್ರು ಅನಾಥ ಆಶ್ರಮದಲ್ಲಿ ಯಾಕೆ ಇರಬೇಕು ಅನ್ನೋಂಥದ್ದೇ ನನ್ನ ಪ್ರಶ್ನೆ ಹಾಗೆ ಶಶಿಕಲಾ ಅವ್ರಿಗೆ ಹೇಳ್ತೀನಿ ಅಮ್ಮನ ಮಾಡಿಲು ಆಶ್ರಮದ ಶಶಿಕಲಾ ಅವರೇ ನೀವು ಯಾರನ್ನೇ ಬೆದರ್ಸಿ ಯಾರನ್ನೇ ಎದುರಿಸಿ ಎಷ್ಟೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೀವ್ ಏನೇ ಕತರ್ನ ಕೆಲಸ ಮಾಡಿದ್ರೇನು ಅಲ್ಲಿರುವಂತ ಕುಟುಂಬಸ್ಥರು ಇರುವಂತ ಯಾರು ಅನಾಥರಾಗಿ ನಿಮ್ಮ ಆಶ್ರಮದಲ್ಲಿ ಬದುಕ್ತಾ ಇದಾರೆ ಅವ್ರನ್ನ ಹೊರಗಡೆ ತರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಕೆಲಸ ನಾವ್ ಮಾಡೇ ಮಾಡ್ತೀರಿ ಇದು ನಿಜ ಇದೇ ಆಗೋದು ಎಷ್ಟೇ ಪ್ರಯತ್ನ ಮಾಡಿದ್ರೇನು ಅಲ್ಲಿರುವಂತ ರಕ್ಷ ಅಲ್ಲಿರುವಂತ ವೃದ್ಧರ್ನ ಎಲ್ಲಾ ಮಹಿಳೆಯರನ್ನ ರಕ್ಷಿಸುವಂತ ಕೆಲಸ ನಾವ್ ಮಾಡೇ ಮಾಡ್ತೀರಿ ಎಲ್ಲರೂ ಕಲ್ಸ್ಕೊಟ್ಟಂತೆ ದುಡ್ಡು ಕೇಳ್ತಾರ ಎರಡು ಸಾವಿರ ಮೂರ್ ಸಾವಿರ ಐವತ್ ಸಾವಿರ ಕೇಳ್ತಾರೆ ಅದ್ ಕೊಟ್ಟಿದ್ದ ಅವಲ್ಲ ಕಲ್ಸ್ಕೊಡ್ತಾರೆ ಅವಾಗ ಕಲ್ಸ್ಕೊಡ್ರಿ ಅವ್ರ ಏಮ್ತು ಮೊಬೈಲ್ ಆಯ್ತು ದುಡ್ಡು ಐತು ಗೋಲ್ಡ್ ಐತು సిల్వర్ఐమై కితాకొంత్ మాట్ మాట్లాడుకుంటూ అనుమాన పడతార బీగ హాక్తార బయటకి బెడ్రు ఆక హెల్ప్ మాట్తావ్ యాక మాట్లాడతావు ఆడతావు ఏమి నాటక ఆడుతున్నావు ఏమి ఇచ్చేస్తున్నా అని అల్లని బైతారు ఓడితార ಒಂದು ಎರಡು ದಿವ್ಸಲ ಮಾಡ್ರಿ ಮೇಡಮ್ ಐ ಸೋ ಒಂದು ಎರಡು ದಿವಸ ಮಾಡ್ರಿ ಯಾಕಂಟೆ ಅಲ್ಲಿ ಊಟ ಮಾಡಿದ್ನಿ ಇಲ್ಲ ಎರಡ್ ಸೋ ಡೋನರ್ಸ್ ಬಂದಿ ನಾವು ಯಾರ್ದನ ಬರ್ತೇ ಆಗೈತೆ ಊಟ ಒಳ ಸ್ವಂದಗ ಕೊಡಿತೇ ಬಿಟ್ಟೆ ಇಷ್ಟೇ ಕೊಡ್ರಿ ಇಷ್ಟೇ ಕೊಡ್ರಿ ಬಿಸ್ ಹಾಕತಾರ ಬಿಸ್ ಅಂತ ಬೈತಾರೆ ಹೋಗ್ರಿ ಕೈ ತಗೊಳ್ಕೋರಿ ಬತ್ತ ತಳಕೋರಿ ಹೋಗ್ರಿ ಹೋಗ್ರಿ ಅಂತ ಹೇಳ್ತಾರೆ ఆ బైతారే మేడం ఇటు ఇష్ట కర్మ ఇలా దయబెట్టి ఎల్లారి కాపాడ్రీ ఎల్లారు వాళ్ళు వనాదులు పాపం పాప వయసు ఊడిగా ఎక్కుతున్న వాళ్ళు ఎలా బాధ మాడుతున్నారు వాళ్ళు ఎల్లారని దయబెట్టి వంద ఏడు దీసులో ఎరకి మనీకి ఓగాలో ఓగనే బిడాలి లేదంటే ఎల్లర్లు ఎవరికి ఎవరికి ఇల్లే అందరు ఎవరికి ఏమైనా వాళ్ళ మనీ వాళ్ళు ఇల్లే అందరు దొడ్డు ఆశ్రమాలు ఎస్టో అయితూ అల్లికి దయచేసి బిట్టుబిడ్రీ మేడం అల్లైతే మాత్రం బేడ సో సారీ మేడం అలా అయితే మేమైతే సాయితం యాకంటే కాళ్ళు మాకంతా సాయతున్నాయి కాళ్ళు నొప్పులు పెడుతున్నాయి బాగా అన్నీ చేస్తున్నాయి మేడం మాకంటూ ఇష్ట వయసులో ఉన్నావా ఇష్ట అయిపోయామా నిజంగా అవుదు మేడం ఒడితారా ఒడితారు అట్టే వాళ్ళే సుళ్ళు ఏరుతారు మళ్ళీ నాకు మా అందరికి కేళ్తారు ముట్టి సుళ్ళే ఏరుతావా ముట్టి సుళ్ళు ఏరుతావా మా పాపని బయటకు పిలిచి ఊనే ಏನಾಯ್ತಮ್ಮ ಏನ್ ಹೇಳ್ತೀಯ ನೀನು ಆಶ್ರಮದ ಬಗ್ಗೆ ಶಶಿಕಲಾ ಆಂಟಿ ಬಗ್ಗೆ ಏನ್ ಹೇಳ್ತೀಯ ಏನ್ ತೊಂದರೆ ಕೊಟ್ರು ಏನೇನ್ ಮಾಡಿದ್ರು ಅವ್ರು ಹೇಳ್ಕೊಮ್ಮ ಏನಂದರೆ ಅಜ್ಜರಿಗೆ ದೊಡ್ಡೋರಿಗೆ ಒಡೆಯೋದು ಬೈಯೋದು ಎಲ್ಲ ಮಾಡ್ತಾರೆ ದಿನ ಊಟ ಕೊಡೋಂಗಿಲ್ಲ ಬೆಳಗ್ಗೆ ಇಷ್ಟಿಷ್ಟು ಮುದ್ದೆ ಕೊಡ್ತಾರೆ ಆ ಇಷ್ಟಿಷ್ಟು ಮುದ್ದೆ ತಿಂದರೆ ರಾತ್ರಿವರೆಗೂ ಊಟ ಊಟನೇ ಇರೋಂಗಿಲ್ಲ ತಿಂಡಿ ಇರೋಂಗಿಲ್ಲ ಏನೋ ಇರೋಂಗಿಲ್ಲ ಆವಾಗ ನಿಂತ ಉಪವಾಸ ಇರಬೇಕು ಮತ್ತು ಅಲ್ಲಿ ಎಷ್ಟು ಜನ ಸತ್ತೋಗ್ಯಾರೆ ಎಷ್ಟೋ ಜನ ಸತ್ತೋಗ್ಯಾರೆ ಅಲ್ಲಿ ಅವಳಕ್ಕೆ ಅಜ್ಜಿ ಸತ್ತೋಗ್ಯಾರೆ ಎಲ್ಲ ಸತ್ತೋಗ್ತಾರೆ ಸತ್ತೋಗಿರೋರ್ ನೆಲ್ ಕರ್ಕೊಂಡ್ ಹೋಗ್ತಾರೆ ಅವ್ರ ಸತ್ತೋಗಿ

ಅಮ್ಮನ ಮಡಿಲು ಶಶಿಕಲಾ ಅವರೇ ಅಮ್ಮನ ಮಡಿಲ ಸಂಸ್ಥಾಪಕಿಯಾದಂತ ಶಶಿಕಲಾ ಅವರೇ ನಿಮಗೊಂದು ಪ್ರಶ್ನೆ ಮಾಡ್ತೀನಿ ಇವ್ರು ಯಾರೂ ನಮ್ಗೆ ಆಶ್ರಯ ಕೊಡಿ ನಮಗೆ ನಿಮ್ಮ ಅನಾಥ ಆಶ್ರಮದಲ್ಲಿ ನಮ್ಗೆ ಆಶ್ರಯ ಕೊಡಿ ಅಂತ ಯಾರು ಸಹ ನಿಮ್ಮನ್ನ ಕೇಳ್ಕೊಂಡ್ ಬಂದಿಲ್ಲ ನೀವೇ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹೋಗಿ ಅವ್ರನ್ನ ಕರ್ಕೊಂಡ್ ಬರುವಂತ ಕೆಲಸ ಮಾಡ್ತೀರಾ ಯಾವುದೇ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ತಗೊಂಡ್ ಬರಲ್ಲ ಡೈರೆಕ್ಟ್ ಆಗಿ ನೀವೇ ಕರ್ಕೊಂಡ್ ಬರ್ತೀರಾ ಆದ್ರೆ ಅವ್ರನ್ನ ಕಳ್ಸಿಕೊಡುವಾಗ ನೂರ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿರ್ತೀರಾ ಇವ್ರು ಕೆಟ್ಟವರ ಒಳ್ಳೆಯವರು ಪ್ರಪಂಚದಲ್ಲಿ ಅನೇಕ ಜನ ಕೆಟ್ಟವರು ಇದ್ದಾರೆ ಒಳ್ಳೆಯವರು ಇದ್ದಾರೆ ಎಲ್ಲಾರು ಒಂದಲ್ಲ ಒಂದ್ ರೀತಿ ತಪ್ಪು ಆಗಿರುತ್ತೆ ಅವ್ರ ಜೀವನದಲ್ಲಿ ಅದು ಆಕಸ್ಮಿಕನ ಅನಿವಾರ್ಯನ ಆಗಂತ ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀನು ಕೆಟ್ಟವಳು ಅಂತ ಹೇಳಿ ಕೆಟ್ಟವ್ರನ್ನ ನೀವ್ ಕರ್ಕೊಂಡೋಗಿ ಇಟ್ಕೊಳ್ಳುವಂಥವ್ರು ನೀವ್ ಎಂತವ್ರು ನಿಮಗ್ ಅವಶ್ಯಕತೆ ಇದೆ ನಿಮ್ಮ ಆಶ್ರಮದಲ್ಲಿ ನೀವ್ ಇಟ್ಕೊಳ್ತೀರಾ ನಿಮಗೆ ಬೇಕಾಗಿ ನೀವು ಕರ್ಕೊಂಡೋಗಿದ್ದೀರ ಹೊರ್ತು ಯಾರೂ ಜನ ಅಲ್ಲಿರೋರು ಅವರಾಗ ಅವ್ರ ಆಶ್ರಮಕ್ಕೆ ಬಂದಿಲ್ಲ ಆಯ್ತಾ ಆದ್ರೆ ಬಂದಿರುವಂಥದ್ದು ಪಾಪ ಏನ್ ಮಾಡೋದು ಅಂತ ಒಂದು ನರಕದ ಯಾತನೆ ಅನುಭವಿಸ್ತಾ ಇದಾರಲ್ಲ ಪ್ರತಿ ಒಬ್ಬರನ್ನು ಅಲ್ಲಿಂದ ಈಚೆ ತರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ ಇದೇ ಸತ್ಯ ಇವತ್ತೇನು ಮೂರ್ನಾಲ್ಕು ಜನ ಹೊರಗಡೆ ಬರ್ತಾ ಇದಾರೆ ಇನ್ನು ಅಲ್ಲಿರುವಂತ ಜನ ತಡ ಈ ಕೆಲಸ ಮಾಡೇ ಮಾಡ್ತೀರಿ ಪ್ರತಿ ಒಂದು ಆಶ್ರಮಗಳಲ್ಲಿ ಯಾರೆಲ್ಲ ಈ ರೀತಿ ಮಾಡ್ತಾ ಇದಾರೆ ಮಾನಸಿಕವಾಗಿ ಕಿರುಕುಳ ಕೊಡುವಂಥದ್ದು ಜನರನ್ನ ಇಟ್ಕೊಂಡು ಕುಟುಂಬಸ್ಥರು ಇರುವಂತ ಜನರನ್ನ ಇಟ್ಕೊಂಡು ಅವ್ರಿಗೆ ಹಣ ಮಾಡೋದಕ್ಕೋಸ್ಕರ ಆಶ್ರಮದ ಉದ್ದಾರಕ್ಕೋಸ್ಕರ ಯಾರ ಈ ತರ ಮೋಸ ಮಾಡ್ತಾ ಇದ್ದೀರಾ ವಂಚನೆ ಮಾಡ್ತಾ ಇದೀರಾ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ

ಸುಮಾ ಕೆಟ್ಟವಳು ಕೆಟ್ಟವಳು ಅಂತಾರೆ ಪಾಪ ಸುಮಾ ಅಲ್ಲಿಂದ ತಪ್ಸ್ಕೊಂಡ್ ಬರೋದಕ್ಕೆ ಎಷ್ಟು ಕಷ್ಟ ಪಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು ಸುಮಾನ್ ಹುಡ್ಕೊಂಡು ಹೋಗಿ ಮಾರ್ಕೆಟ್ ಹತ್ರ ಬೆದರ್ಸಿ ಎದುರಿಸಿ ಶಶಿಕಲಾ ಅವ್ರ ವಾಯ್ಸ್ ರಾಜ್ಯ ಇಡೀ ದೇಶಕ್ಕೆ ತೋರಿಸೋಣ ಯಾವ ತರ ಬೆದರ್ಸ್ತಾರೆ ಎದುರಿಸ್ತಾರೆ ಅಂತ ಹೇಳಿ ಅವ್ರ ವಾಯ್ಸ್ ಎಲ್ಲಾರು ತೆಪ್ಪಗಾಗ್ತಾರೆ ಸುಮಾನ್ ಕೂಡ ಅದೇ ತರ ಬೆದರ್ಸಿರೋದು ಇವತ್ ಪ್ರತಿಯೊಬ್ರು ಹೊರಗಡೆ ಬರ್ತಾ ಇದಾರೆ ಅಮ್ಮನ ಮಡಿಲು ಆಶ್ರಮದಿಂದ ಅಂದ್ರೆ ಅದಕ್ಕೆ ಕಾರಣ ಸುಮಾ ಅವರೇ ಸುಮಾ ಅವರು ಹೇಳಿದಂತ ಒಂದೊಂದು ಹೇಳಿಕೆಯಿಂದಾನೇ ಇವತ್ತು ಅಲ್ಲಿ ನರಕ ಅನುಭವಿಸ್ತಾರ ಅವ್ರ ಪ್ರತಿ ಒಬ್ರು ಹೊರಗಡೆ ಬರುವಂತ ಕೆಲಸ ಆಗ್ತಾ ಇದೆ ಇದು ಇನ್ನೂ ಮುಂದುವರಿಯುತ್ತೆ ರವಿ ಸರ್ ಹೇಳಿದ್ದು ಆ ಟಿ ವಿ ನೈನ್ ಅವ್ರ ಚಾನಲ್ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ ನಿಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರೆ ಅವ್ರು ಸುಳ್ಳು ಸುಳ್ಳು ಹೇಳಿ ನಿಮಗೆ ಹೇಳಿದ್ದಾರೆ ಸುಳ್ಳು ಹೇಳಿ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತ ಅವರೇ ನೋಡಿ ಅಮ್ಮನ ಮಡಿಲು ಆಶ್ರಮದ ಶಶಿಕಲಾ ಅವ್ರ ಮಗ ರವಿ ಅವರು ಹೇಳಿದಾರಂತೆ ನಮ್ಮನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟಿದಾರಂತೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀರಿ ಅವರು ಟಿವಿ ವಿ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಯಾರು ಬರ್ತಾರೆ ಅಂತ ರವಿ ಅವ್ರು ಹೇಳಿದ್ದಾರೆ ಕುಡ್ದು ಬಂದ್ರೆ ಆ ಅಂತ ಹೇಳಿದ್ದಾರೆ ರವಿ ರವಿಯವ್ರು ಹೇಳದ್ರಂತೆ ಎಣ್ಣೆ ಕುಡ್ದು ಬಂದಿದ್ದಾರೆ ಅಂತ ಹೇಳಿ ಅವರೇ ನೀವೇನ ಎಣ್ಣೆ ಬೋಟ್ಲು ತಂದು ಕೊಟ್ಟಿದ್ದು ಇದಕ್ಕೆಲ್ಲ ಕಾನೂನು ರೀತಿಯಾಗಿ ನಿಮ್ ಮೇಲೆ ಕ್ರಮ ತಗೊಳ್ತೀರಿ ಮಕ್ಕಳು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ ನಾವು ಮಾಡ್ತಾ ಇರುವಂತ ಕೆಲ್ಸಕ್ಕೆ ಸಮಾಜ ಹಾಗೆ ಜನರು ಅದಕ್ಕೆ ತೀರ್ಮಾನಿಸ್ತಾರೆ ನಿಮ್ಮಂತವರಲ್ಲ ನೀವೆಲ್ಲ ಹಣಕ್ಕೋಸ್ಕರ ನೀವು ಉದ್ಧಾರಕ್ಕೋಸ್ಕರ ನಿಮ್ಮ ರಿಯಲ್ ಲೈಫ್ ರಿಯಲ್ ಲೈಫ್ ಜೀವನ ಏನಿತ್ತು ಅದನ್ನು ರಿಯಲ್ ಲೈಫಲ್ಲಿ ತೋರ್ಸಕ್ಕೆ ಬಂದಿದ್ದೀರಾ ನಿಮ್ಮ ಸತ್ಯ ಸತ್ಯತೆಗಳು ನೀವು ಮಾಡ್ತಾ ಇರುವಂಥ ಅಕ್ರಮ ಅನ್ಯಾಯ ಮೋಸ ವಂಚನೆ ಜನರನ್ನ ಇಟ್ಕೊಂಡು ಇದನ್ನ ರಾಜ್ಯದ ಜನಕ್ಕೆ ತೆಗೆ ಕೆಲಸ ನಾನು ಮಾಡೇ ಮಾಡ್ತೀನಿ అష్టమైతే గేట్ ఆగిపోయిన మెడిసిన్ కొట్టి ఎల్లారు కొద్దిగా ప్రాణం వస్తే ఆ గేట్ ఆగిపోయిన మెడిసిన్ కొట్టి వాళ్ళ కళ మూడు దిశలో ఊట ఇళ్ళక వాళ్ళ కాలేజ్ సాయిస్తేలాగా సాయిస్తారు కాబట్టి మీకు దయవిట్టు ఏడు మూడు దిశలో వీళ్ళు ఎల్లారిని అక్కడి నుంచి విడిపిస్తే సాకు నేను ఇష్టం ఈ ఎల్లారిని తిండి సుమ నువ్వెళ్ళ ఎక్కడ గుర్తిల్లా అమ్మా నువ్వు చాలా నాకు ఇచ్చిన మాట కోసరా బాగా నిలకొన్నావు చాలా థ్యాంక్స్ సుమా ಕೆ ಜಿ ಹೆಂಗ್ಸ ತೊಗಿದ್ದಾರೆಂದ್ರೆ ಆ ಗ್ಲುಕೋಸ್ ಪುಡಿ ಏನೋ ಏನೋ ಗ್ಲೂಕೋಸ್ ಪೌಡ್ರ್ ಎಕ್ಸ್ಪೈರಿ ಆಗಿರುವಂತ ಡೇಟ್ ಕೊಟ್ಟಿ ಕೊಟ್ಟು ಒಬ್ರು ತೀರೋಗಿದ್ದಾರೆ ಅಂತ ಮಗು ಹೇಳ್ತಾ ಇದೆ ಅದನ್ನ ಏನಂತ ನಾವು ತನಿಖೆ ಮಾಡಿಸೇ ಮಾಡಿಸ್ತೀರಿ ಇವತ್ತು ನಮ್ಮ ಜೊತೆ ಇವರು ಇದ್ದಾರೆ ಇವ್ರನ್ನ ಒಂದು ಗವರ್ಮೆಂಟ್ ಇಲಾಖೆಯಿಂದ ಏನೊಂದು ರೆಸ್ಕ್ಯೂ ಅಂತ ಕೆಲಸ ಮಾಡಿದ್ದಾರೆ ಅವ್ರಿಗೆ ಸೇರಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ ಅವ್ರಿಗೊಂದು ಒಳ್ಳೆ ಉದ್ಯೋಗ ಈ ಮಗುಗೆ ಒಳ್ಳೆ ಅಂತ ವಿದ್ಯಾಭ್ಯಾಸ ಕೊಡಿಸುವಂಥ ಕೆಲಸ ಮಾಡ್ತಾ ಇದೀರಿ ಒಳ್ಳೇದಾಗ್ಲಿ ಅಲ್ಲಿರುವಂತ ಅನೇಕ ಜನರು ಹೊರಗಡೆ ಬರುವಂಥ ಕೆಲಸ ನಾವು ಮಾಡೇ ಮಾಡ್ತೀರಿ ಯು ಮೇಡಮ್ ಕಾಪಾಡುತ್ತೆ ಸಾಕು ನೋಡಿ ಇವತ್ತು ಇವರಿಬ್ರು ಖುಷಿಯಾಗಿ ಸಂತೋಷವಾಗಿ ಹೋಗ್ತಾ ಇದಾರೆ ಇನ್ಮೇಲೆ ಹೊಸ ಜೀವನ ಒಂದು ಪುನರ್ಜನ್ಮ ಆಗಿ ಬದುಕಿ ಚೆನ್ನಾಗಿರಲಿ ಒಳ್ಳೆ ವಿದ್ಯಾಭ್ಯಾಸ ಹುಡುಗಿ ಅಂತ ಕೆಲಸ ನಾವು ಮಾಡ್ತೀರಿ